ಸಮಸ್ತ ನಾಡಿನ ಜನತೆಗೆ, ಮುಖ್ಯವಾಗಿ ಮುಳಬಾಗಿಲಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ನಾಡಿನ ಎಲ್ಲ ಜನತೆಯಲ್ಲೂ ಆರೋಗ್ಯ, ಭಾಗ್ಯ, ಅಷ್ಟ ಐಶ್ವರ್ಯವನ್ನು ಕೊಟ್ಟು ಆ ಮಹಾ ಗಣಪತಿ ಎಲ್ಲರನ್ನೂ ಕಾಪಾಡಲಿ ಅಂತ ಕೋರುತ್ತಾ, ಮುಖ್ಯವಾಗಿ ಎರಡು ವಿಷಯ ಗಮನದಲ್ಲಿಟ್ಟು ಹಬ್ಬವನ್ನು ಆಚರಿಸಬೇಕು ಅಂತ ಕೇಳ್ಕೊಳ್ಳುತ್ತಿದ್ದೇನೆ. ಒಂದು, ಹ್ಮ್, ಸ್- ರಾತ್ರಿ ಸಮಯದಲ್ಲಿ ದೇವರನ್ನ ಊರಿನ ಮೆರವಣಿಗೆ ಮಾಡುವ ಸಮಯದಲ್ಲಿ ವಿದ್ಯುತ್ ತಂತಿಗಳನ್ನ ಅಳವಡಿಕೆಯನ್ನ ನೋಡಿಕೊಂಡು ಹುಷಾರವಾಗಿ ಎಲ್ಲರೂ ಮನದಲ್ಲಿಟ್ಕೊಂಡು ಅದನ್ನ ಆ ದೇವರ ಒಂದು ಊರಿನ ಮೆರವಣಿಗೆಯನ್ನು ನೆರವೇರಿಸಿಕೊಳ್ಳಿ. ಇನ್ನೊಂದು ವಿಷಯ, ಗಣಪತಿಯನ್ನ ನೀರಿನ ವಿಸರ್ಜನೆ ವೇಳೆ ಚಿಕ್ಕ ಮಕ್ಕಳಾಗಿರ್ಬೋದು, ಈಜು ಬರ್ದೇ ಆಗಿರುವ ಬರ್ದ ಬರ್ದೇ ಆಗಿರಬಹುದು, ಇದನ್ನೆಲ್ಲ ಸ್ವಲ್ಪ ನೀರ್ಗಿಳಿಯುವಾಗ ಗಮನದಲ್ಲಿಟ್ಕೊಂಡು ಅಕ್ಕಪಕ್ಕದವ್ರನ್ನ ಕರ್ಕೊಂಡು ಹೋಗಿರ್ತೀರ, ಎಲ್ಲರ ಜವಾಬ್ದಾರಿಯನ್ನು ತಗೊಳ್ಳಿ ದೊಡ್ಡವರು. ವಿಸರ್ಜನೆ ವೇಳೆ ಹುಷಾರಾಗಿ ವಾಪಸ್ ಬಂದು ನಿಮ್ ನಿಮ್ ಮನೆಗಳನ್ನ ಸೇರ್ಕೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡುತ್ತಾ, ಅದೇ ತರ ಇತ್ತೀಚಿನ ದಿನಗಳಲ್ಲಿ ಏನು ಮುಲ್ಬಾಗಲ್ ತಾಲೂಕಿನಲ್ಲಾಗಿರ್ಬೋದು, ಕರ್ನಾಟಕ ರಾಜ್ಯದಲ್ಲಾಗಿರ್ಬೋದು, ಅಹಿತಕರ ಘಟನೆಗಳು ಏನು ಮುಖ್ಯವಾಗಿ ಯುವಕರು, ಇನ್ನೂ ಹದಿನೆಂಟು ವರ್ಷ ತುಂಬದೇ ಇರೋರು, ತುಂಬಿರೋರು, ಕೆಲ ಯುವಕರು ಏನು ಘಟನೆಗಳನ್ನ ನಡೆಸಿರ್ತಾರೋ ಇದನ್ನೆಲ್ಲ ಮರೆತು ಆ ಗಣೇಶ ಅಂತವ್ರಿಗೆ ಕೂಡ ಬುದ್ಧಿ ತಂದು ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಹೋಗೋ ತರ ಆ ಗಣೇಶನ ಆಶೀರ್ವಾದ ಎಲ್ಲರ ಮೇಲೂ ಇರ್ಲಿ ಅಂತ ಹೇಳಿ, ಈ ಯುವಕರು ಏನ್ ದಾರಿ ತಪ್ಪಿದೆಯೋ ಎಲ್ರು ಆ ತಮ್ ತಮ್ಮ ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಮಕ್ಕಳಾಗಿ ಬೆಳೆಯೋಣ ಅಂತ ಯೋಚನೆ ಮಾಡಿ. ಈಗ ದಾರಿ ತಪ್ಪಿ ತಪ್ಪು ಕೆಲಸ ಮಾಡಿರೋರ್ ಬಗ್ಗೆ ಈಗ ನೀವು ಯೋಚನೆ ಮಾಡಿ, ಒಂದ್ ಜೈಲಲ್ಲಿ ಇರ್ತಾರೋ ಒಂದ್ ಎಲ್ಲೋ ಅವ್ರ ಪಾಡೆ ಬೇರೆ, ಸಿಗಾಕೊಂಡ್ರೆ ಮುಗೀತು. ಯಾರನ್ನು ಈ ನ್ಯಾಯ ಈ ಸಂವಿಧಾನದಲ್ಲಿ ಯಾರನ್ನು ಈ ಸಂವಿಧಾನ ಸಂವಿಧಾನದಲ್ಲಿ ಯಾರನ್ನು ಬಿಡಲ್ಲ. ಯಾಕೆಂದ್ರೆ ಎಲ್ರು ಅದನ್ನ ಅರ್ತು ಅವ್ರನ್ನ ಅರ್ಥಕೊಳ್ಳಿ. ಇವಾಗ ಅವ್ರು ಜೈಲಲ್ಲಿ ಒಂದ್ ತಿಂಗಳು ಎರಡ್ ತಿಂಗಳಿಂದ ಇರ್ಬೋದು, ಇನ್ನೆಷ್ಟು ವರ್ಷ ಇರ್ತಾರೋ ಗೊತ್ತಿಲ್ಲ. ಅದನ್ನ ಅರಿತು ನೀವು ಮುಂದನ್ನ ಮುಂದೆ ಒಳ್ಳೆ ತಂದೆ ತಾಯಿ ಮಕ್ಕಳಿಗೆ ಒಳ್ಳೆ ಮಕ್ಕಳಾಗಿ ಬಾಳಿ ಅಂತ ಹೇಳಿ ಕೋರ್ಕೊಳ್ಳುತ್ತಾ, ಮಗದೊಮ್ಮೆ ಮತ್ತೊಮ್ಮೆ happy Ganesha Chaturthi to all.